Akashvani Karnataka brain health initiative Kabhi Karnataka ಮೆದುಳು ಆರೋಗ್ಯ ಉಪಕ್ರಮ ಕುರಿತ ಪ್ರಾಯೋಜಿತ ಸರಣಿ. ಈ ಸರಣಿಯ ಪ್ರಾಯೋಜಕರು ಕರ್ನಾಟಕ ಸರ್ಕಾರದ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ, ಸಹಯೋಗ ಬೆಂಗಳೂರು ನಿಮ್ಹಾನ್ಸ್ ಸಂಸ್ಥೆ.
ಕರ್ನಾಟಕ ಸರ್ಕಾರದ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯ ಸಚಿವರಾದ ಶ್ರೀ ದಿನೇಶ್ ಗುಂಡೂರಾವ್ ಅವರಿಂದ ಮುನ್ನುಡಿ.
ನಮಸ್ಕಾರ. ಮೆದುಳು ಮತ್ತು ನರಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ರೋಗಗಳು, ಕಾಯಿಲೆಗಳು ಹೆಚ್ಚಾಗ್ತಾ ಇರ್ತಕ್ಕಂಥದ್ದು. ಆದ್ರಿಂದ ನಮ್ಮ ಸರ್ಕಾರ, ನಮ್ಮ ಆರೋಗ್ಯ ಇಲಾಖೆ ಹಾಗೂ ನಿಮ್ಹ್ಯಾನ್ಸ್ ಅವ್ರ ಜೊತೆ ಕೈ ಜೋಡಿಸಿ ಇದರ ಬಗ್ಗೆ ವಿಶೇಷವಾದಂಥ ಒಂದು ಕಾರ್ಯಕ್ರಮವನ್ನು ರೂಪಿಸಿದ್ದೇವೆ. KABHI ಅಂತ ಹೆಸರನ್ನು ಇಟ್ಟಿದ್ದೇವೆ. ಇದರ ಮುಖಾಂತರ ಬ್ರೈನ್ health ಕ್ಲಿನಿಕ್ಗಳನ್ನು ಬೆಂಗಳೂರು ಮತ್ತು ಎಲ್ಲ ಜಿಲ್ಲೆಗಳಲ್ಲಿ ಇದನ್ನ ಪ್ರಾರಂಭ ಮಾಡೋದಕ್ಕೆ ತೀರ್ಮಾನ ನಾವು ಮಾಡಿದ್ದೇವೆ. ಇಡೀ ದೇಶಕ್ಕೇನೆ ಇದು ಮಾದರಿಯಾಗಿದೆ. ಆದ್ರಿಂದ ನನ್ನ ಮನವಿ ತಮ್ಮೆಲ್ಲರಲ್ಲೂ ಇದನ್ನ ಸದುಪಯೋಗ ಪಡಿಸ್ಕೊಳ್ಳಿ ಅಂತ ನಿಮ್ಮ ವಿನಂತಿ ಮಾಡ್ತೀನಿ.
ಕೇಳಿ Karnataka brain health initiative Kabhi.
ಆತ್ಮೀಯ KABHI ಸರಣಿ ಕಾರ್ಯಕ್ರಮದ ಕೇಳುಗರಿಗೆಲ್ಲ ಸ್ವಾಗತ. ಡಾಕ್ಟ್ರೇ, ಈ ಕಾರ್ಯಕ್ರಮಕ್ಕೆ ತಮಗೂ ಕೂಡ ಸ್ವಾಗತ.
ನಮಸ್ಕಾರ.
ಡಾಕ್ಟರ್ ಅಶ್ವಿನಿ ಹಿರೇಮಠ ಅವರೇ, ಕಳೆದ ಕಾರ್ಯಕ್ರಮದಲ್ಲಿ ತಾವು ತಲೆನೋವಿಗೆ ವಿಷಯ ಕುರಿತಂತೆ ಹಲವಾರು ಮಾಹಿತಿಯನ್ನು ಮಾಡಿಕೊಟ್ಟಿದ್ರಿ. ಇವತ್ತು ತಲೆನೋವಿಗೆ ಏನೇನು ಪರಿಹಾರಗಳಿದೆ ಅಂತ ಹೇಳಿ ತಾವು ತಿಳಿಸ್ಕೊಡ್ಬೇಕು.
ನೋಡಿ, ತಲೆನೋವಲ್ಲಿ ನಾವು ಎರಡು ಪ್ರಕಾರಗಳನ್ನು ಗುರುತಿಸಿದೀವಿ, primary headache, secondary headache. Primary headache ಅಲ್ಲಿ ನಿಮಗೆಲ್ಲ ಗೊತ್ತಿರೋದು ಮೈಗ್ರೇನ್ ಮತ್ತೆ ಟೆನ್ಷನ್ ಟೈಪ್ ತಲೆನೋವು. ಎರಡನೇದು ಸೆಕೆಂಡರಿ headache. ಇವಾಗ ಸೆಕೆಂಡರಿ headache ಇನ್ ಕಾರಣಗಳೇನಿರಬಹುದು? ಮೆದುಳು ಜ್ವರ ಇರಬಹುದು, ಸ್ಟ್ರೋಕ್ ಇರಬಹುದು, ಮೆದುಳಲ್ಲಿ ರಕ್ತಸ್ರಾವ ಅಥವಾ ಇಂಟ್ರಾಕ್ರೇನಿಯಲ್ ಹೆಮರೇಜ್, ಸಬ್ಅರಕ್ನಾಯ್ಡ್ ಹೆಮರೇಜ್ ಅಂತೀವಿ ಅದಿರಬಹುದು, CVT cerebral venous thrombosis ಇರಬಹುದು. ಒಂದೊಂದ್ಸತಿ ಹಾರ್ಮೋನಲ್ ಇಂಬ್ಯಾಲೆನ್ಸ್ ಇಂದ ಕೂಡ ಬ್ರೈನ್ ಅಲ್ಲಿ ಮೆದುಳಲ್ಲಿ ಪ್ರೆಷರ್ ಜಾಸ್ತಿ ಆಗುತ್ತೆ. ಅದಕ್ಕೆ ನಾವು ಇಡಿಯೋಪ್ಯಾಥಿಕ್ ಇಂಟ್ರಾಕ್ರೇನಿಯಲ್ ಹೈಪರ್ಟೆನ್ಷನ್ ಅಂತ ಅಂತೀವಿ. ಸೊ ನಾವು ಒಂದ್ಸತಿ ಕಾರಣ ಗುರುತಿಸಿದ ಮೇಲೆ ಅದರ ಅಕಾರ್ಡಿಂಗ್ಲಿ ನಾವು ಟ್ರೀಟ್ಮೆಂಟ್ ಮಾಡಬಹುದು. ಸಿಂಪಲ್ ಕಾರಣ, ಇವಾಗ 45-50 ಇಯರ್ಸ್ ದವ್ರು ಬಂದು ನಿಮಗೆ ಫಸ್ಟ್ ಟೈಮ್ ತಲೆನೋವು ಆಗ್ತದೆ ಅಂದ್ರೆ ಫಸ್ಟ್ ನಾವು BP check ಮಾಡಬೇಕು. ಸಾಮಾನ್ಯವಾಗಿ ಆ ವಯಸ್ಸಲ್ಲಿ BP ಬರೋ ಚಾನ್ಸ್ ಇರುತ್ತೆ. ಸೊ BP ಜಾಸ್ತಿ ಆದಾಗ ಕೂಡ ತಲೆನೋವು ಆಗಿರಬಹುದು. ಅದನ್ನ ನಾವು ಕಂಟ್ರೋಲ್ ಮಾಡಿದಲ್ಲಿ ತಲೆನೋವು ಪರಿಹಾರ ಆಗುತ್ತೆ. ಇನ್ನು ಒಂದು ಚಿಕ್ಕ ಮಕ್ಕಳಲ್ಲಿ ಒಂದೊಂದ್ಸತಿ ವಿಷನ್ ಪ್ರಾಬ್ಲಮ್ ಇರುತ್ತೆ, ರಿಫ್ರಾಕ್ಟರಿ ಎರರ್ಸ್ ಅಂತ ಅಂತೀವಿ. ವಿಷನಲ್ಲಿ ಪ್ರಾಬ್ಲಮ್ ಇದ್ದಾಗ ಪ್ರಾಪರ್ ಆಗಿ ಚೆಕ್ ಮಾಡಿ ಅದರ ಅಕಾರ್ಡಿಂಗ್ಲಿ ಚಶ್ಮಾ ಅದೇನಾದರೂ ಅಳವಡಿಸಿದ್ರೆ ಅದು ತಲೆನೋವು ಪರಿಹಾರ ಆಗುತ್ತೆ. ಸೊ ಕಾರಣ ಹುಡ್ಕೋದು ಅಷ್ಟೇ ಇಂಪಾರ್ಟೆಂಟ್. ಅದಕ್ಕೆ ಕೆಲವೊಂದು ಇನ್ವೆಸ್ಟಿಗೇಷನ್ಸ್ ನಾವು ಮಾಡಿರ್ತೀವಿ, ಬ್ಲಡ್ ಚೆಕಪ್ಸ್ ಆಗಲಿ, MRI scan ಅಥವಾ CT scan, ಮೆದುಳಿನ ಸ್ಕ್ಯಾನ್ ಮಾಡಿ ನೋಡಿರ್ತೀವಿ. ಅದರಲ್ಲಿ ಏನಾದರೂ ಕಾರಣ ಬಂತು ಅಂದ್ರೆ ಅದರ ಅಕಾರ್ಡಿಂಗ್ಲಿ ಟ್ರೀಟ್ಮೆಂಟ್ ಕೊಟ್ಟಿರ್ತೀವಿ. ಸಿಂಪಲ್ ನೆಗಡಿ ಜ್ವರ, ಸೈನೋಸೈಟಿಸ್ ಕೂಡ ಅದರಿಂದ ಕೂಡ ನಿಮಗೆ ತಲೆನೋವು ಆಗಬಹುದು. ಸೈನೋಸೈಟಿಸ್ ಹೇಗೆ ಕಡಿಮೆ ಆಗ್ತಾ ಹೋಗುತ್ತೋ ಹಾಗಾಗಿ ನಿಮ್ಮ ತಲೆನೋವು ಕೂಡ ಕಡಿಮೆ ಆಗ್ತಾ ಬರುತ್ತೆ. ಇದು ಒಂದು ಸೆಕೆಂಡರಿ headache ಗ್ರೂಪ್ ಆಯಿತು. ಇವಾಗ ಪ್ರೈಮರಿ headache ನಾವು ಬಂದ್ರೆ ಸಾಮಾನ್ಯವಾಗಿ ನಾವು ಮಾತಾಡೋದು ಮೈಗ್ರೇನ್ ಅಥವಾ ಟೆನ್ಷನ್ ಟೈಪ್ ತಲೆನೋವು. ನಾನು ಆವಾಗಲೇ ಹೇಳಿದ ಪ್ರಕಾರ ಫಸ್ಟ್ ಫೋರ್ಮೋಸ್ಟ್ ರೂಲ್, ನಿಮ್ಮ ಟ್ರಿಗರ್ಸ್ನ ನೀವು ಐಡೆಂಟಿಫೈ ಮಾಡ್ಕೋಬೇಕು. ಯಾವ್ದು ಕಾರಣದಿಂದ ನಿಮಗೆ ತಲೆನೋವು ಉಂಟಾಗ್ತಿದೆ, ಆ ಟ್ರಿಗರ್ಸ್ ನೀವು ಯಾವತ್ತು ಐಡೆಂಟಿಫೈ ಮಾಡ್ತೀರಾ, ಸಿಂಪಲ್ ಸೊಲ್ಯೂಷನ್, ಆ ಟ್ರಿಗರ್ಸನ್ನು ನೀವು ಅವಾಯ್ಡ್ ಮಾಡೋದು ಅಥವಾ ದೂರ ಇಡೋದು. ನಿಮಗೆ ಬಿಸಿಲಿಗೆ ಹೋಗೋದ್ರಿಂದ ತಲೆನೋವು ಉಂಟಾಗ್ತದೆ, ಬಿಸಿಲಿಗೆ ಹೋಗಬೇಡಿ, ಅಥವಾ ಅಂಬ್ರೆಲಾ ಯೂಸ್ ಏನಾದರೂ ಮಾಡಿ, ಕೂಲಿಂಗ್ ಗ್ಲಾಸ್ ಹಾಕ್ಕೊಳ್ಳಿ, ತಂಪೊತ್ತಿನಲ್ಲಿ ಹೋಗಿ, ಟೈಮ್ ಸರಿಯಾಗಿ ಊಟ ಮಾಡಿ, ನಿದ್ದೆ ಕಟ್ಟಕ್ಕೆ ಹೋಗಬೇಡಿ, ಸ್ಕ್ರೀನ್ ಟೈಮ್ ಕಡಿಮೆ ಮಾಡ್ಕೊಳ್ಳಿ, ಮತ್ತು ಯಾವುದಾದ್ರೂ ಒಂದು ಪರ್ಫ್ಯೂಮ್ ಅಥವಾ ಸ್ಮೆಲ್ಲಿಂದ ಆಗ್ತಿದ್ರೆ ಅದನ್ನು ಅವಾಯ್ಡ್ ಮಾಡೋದು. ಟ್ರಿಗರ್ ಅವಾಯ್ಡ್ ಮಾಡಿದ್ಮೇಲೂ ಒಬ್ಬೊಬ್ಬರಿಗೆ ತಿಂಗಳಲ್ಲಿ ಮೋರ್ ದೆನ್ 15 ಡೇಸ್, 15 ದಿವಸಕ್ಕಿಂತನೂ ಹೆಚ್ಚಾಗಿ ತಲೆನೋವು ದಿನ ಇರುತ್ತೆ. ಅಂಥವರಲ್ಲಿ ನಾವು ಏನು ಮಾಡ್ತೀವಿ ಅಂದರೆ ಮಾತ್ರೆಗಳನ್ನು ಪ್ರಿಸ್ಕ್ರೈಬ್ ಮಾಡ್ತೀವಿ. ಆ ಮಾತ್ರೆಗಳಲ್ಲಿ ಕೂಡ ಎರಡು ಪ್ರಕಾರಗಳಿವೆ. ಒಂದು ಅಬಾರ್ಟಿವ್ ಮೆಡಿಕೇಶನ್ಸ್ ಅಂತ ಅಂತೀವಿ, ಅಂದ್ರೆ ನಿಮಗೆ ಯಾವಾಗ ತಲೆನೋವು ಆಗುತ್ತೆ ಆವಾಗ ಮಾತ್ರ ತಗೊಳ್ಳುವಂತಹ ಮಾತ್ರೆ, ಅದನ್ನ ಅಬಾರ್ಟಿವ್ ಮೆಡಿಕೇಶನ್ಸ್ ಅಂತೀವಿ. ಎರಡನೇದು ಪ್ರೊಫೈಲಾಕ್ಟಿಕ್ ಮೆಡಿಕೇಶನ್ಸ್ ಅಂತ ಕೊಡ್ತೀವಿ. ಅದ್ರ ರೋಲ್ ಏನು ಅಂದ್ರೆ ನಿಮ್ಮ ತಲೆದು ಏನು ಟ್ರೈಜಮೈನಲ್ ವ್ಯಾಸ್ಕ್ಯುಲೋ ಸಿಸ್ಟಮ್ ಅಂತ ಏನು ಹೇಳಿದಲ್ಲ, ಅದರ ಸೆನ್ಸಿಟಿವಿಟಿ ಏನು ಜಾಸ್ತಿ ಆಗಿರುತ್ತೆ ಅದನ್ನು ಕಡಿಮೆ ಮಾಡುತ್ತೆ. ಪ್ರೊಫೈಲಾಕ್ಟಿಕ್ ಮೆಡಿಕೇಶನ್ಸ್ ಅಂತ ನಾವು ಕೊಡ್ತೀವಿ, ಅದನ್ನು ನೀವು ದಿನನಿತ್ಯ ಯೂಸ್ ಮಾಡಬೇಕು. ಎಷ್ಟು ತಿಂಗಳವರೆಗೂ ಯೂಸ್ ಮಾಡಬೇಕು? ಮಿನಿಮಮ್ 6 ತಿಂಗಳವರೆಗೂ ಯೂಸ್ ಮಾಡಬೇಕು. ಅದಾದ್ಮೇಲೂ ಕೂಡ ತಲೆನೋವು ಪೂರ್ತಿಯಾಗಿ ಕಡಿಮೆ ಆಗಲ್ಲ. ಮೈಗ್ರೇನ್ ತಲೆನೋವು ಇದ್ರೆ ಪೂರ್ತಿಯಾಗಿ ತಲೆನೋವು ಕಡಿಮೆ ಆಗಲ್ಲ, ಬಟ್ ಒಂದು 70 to 80% ಕಡಿಮೆ ಆಗುತ್ತೆ. ಫ್ರೀಕ್ವೆನ್ಸಿಯಲ್ಲಾಗಿರಬಹುದು, ಅಂದರೆ ಮುಂಚೆ ನಿಮಗೆ ವಾರದಲ್ಲಿ 3-4 ದಿವಸ ತಲೆನೋಯಿಸ್ತಿತ್ತು ಅಂದರೆ ಇವಾಗ ಬಹುತೇಕ 15 ಡೇಸಲ್ಲಿ ಅಥವಾ 1 ಮಂತಲ್ಲಿ ಒಂದ್ಸತಿ ಬರಬಹುದು. ಇನಿಷಿಯಲಿ ನಿಮ್ಮ ತಲೆನೋವು ಶುರು ಆದರೆ ತುಂಬ ಜಾಸ್ತಿ ತಲೆನೋವಿಸುತ್ತೆ, ಅಟ್ಲೀಸ್ಟ್ ಪೂರಾ ದಿವಸ ಇರುತ್ತೆ ಅಂದರೆ ಇವಾಗ ಸ್ವಲ್ಪ ಇಂಟೆನ್ಸಿಟಿ, ಅದ್ರ ಇಂಟೆನ್ಸಿಟಿ ಕಡಿಮೆ ಆಗುತ್ತೆ. ಸೊ ಕೆಲವೊಂದು ಮಾತ್ರೆಗಳು ನಿಮಗೆ ನಿಮ್ಮ ತಜ್ಞ ವೈದ್ಯರು ಕೊಡ್ತಾರೆ. ಇನ್ನು ಮೂರನೇದು ಎಲ್ಲಕ್ಕಿಂತ ಇಂಪಾರ್ಟೆಂಟ್, ಜೀವನ ಶೈಲಿಯಲ್ಲಿ ಬದಲಾವಣೆ. ನಾವು ಮೆಡಿಕೇಶನ್ಸ್ ಎಲ್ಲ ಕೊಟ್ಟು ನೀವು ನಿಮ್ಮ ಜೀವನ ಶೈಲಿನ ಬದಲಾಯಿಸಲಿಲ್ಲ ಅಂತಂದ್ರೆ ತಲೆನೋವು ಕಡಿಮೆ ಆಗೋದು ಸ್ವಲ್ಪ ಕಷ್ಟನೇ. ಸರಿಯಾದ ಟೈಮಿಗೆ ಊಟ ಮಾಡೋದು, 100 ರೀಸನ್ಸ್ ಕೊಡ್ತಾರೆ ಇವಾಗ ಊಟ ಮಾಡೋಕೆ ಟೈಮ್ ಸಿಗಲ್ಲ, ಎಕ್ಸಸೈಸ್ ಮಾಡೋಕೆ ಟೈಮ್ ಸಿಗಲ್ಲ ಅಂತ. ಯಾರು ಟೈಮ್ ತೆಗಿತಾರೆ ಅವರು ಸ್ಮಾರ್ಟ್. ಅಟ್ಲೀಸ್ಟ್ ವ್ಯಾಯಾಮ ಎಷ್ಟು, ಅಟ್ಲೀಸ್ಟ್ ವಾರದಲ್ಲಿ 3 ದಿವಸ ಆದರೂ ವ್ಯಾಯಾಮ ಮಾಡಿ, 20 ಮಿನಿಟ್ಸ್ ಆದರೂ brisk walking, cardio, yoga, meditation ಏನಾದರೂ ಮಾಡ್ಕೊಳ್ಳಿ. ಮೂರನೇದು ಸ್ಕ್ರೀನ್ ಟೈಮ್. ಇವಾಗ ಮೊಬೈಲ್ ಅಡಿಕ್ಷನ್, ಡಿಜಿಟಲ್ ಅಡಿಕ್ಷನ್ ತುಂಬಾನೇ ಜಾಸ್ತಿ ಆಗಿದೆ.
ಜಾಸ್ತಿ ಆಗ್ಬಿಟ್ಟು.
ಸೊ ಸ್ಕ್ರೀನ್ ಟೈಮ್ನ ಮಿನಿಮೈಸ್ ಮಾಡಬೇಕು. ಎಸ್ಪೆಷಲಿ ಮಕ್ಕಳಲ್ಲಂತೂ ಮೊಬೈಲ್ ಕೊಡೋದು ಬೇಡವೇ ಬೇಡ. ಇಂಜಿನಿಯರ್ಸ್ ಏನು ಮಾಡೋಕ್ಕಾಗಲ್ಲ, ಕಾಂಟ್ ಹೆಲ್ಪ್ ಅಂತ ಅನ್ಬೋದು, ಬಟ್ ಅಟ್ಲೀಸ್ಟ್ ಬಾಕಿಯವರು ಸ್ವಲ್ಪ ಸ್ಕ್ರೀನ್ ಟೈಮ್ನ ಕಡಿಮೆ ಮಾಡ್ಕೋಬಹುದು. ಒಳ್ಳೆ ಲೈಫ್ ಸ್ಟೈಲನ್ನು ಮೇಂಟೈನ್ ಮಾಡಿ.
ಡಾಕ್ಟರ್, ಸ್ಕ್ರೀನ್ ಟೈಮ್ ಕಡಿಮೆ ಮಾಡಬೇಕು ಅಂತ ಹೇಳ್ತೀರಿ, ಅದ್ರ ಮಧ್ಯೆ ಏನಾದರೂ ಕಣ್ಣಿಗೆ ವ್ಯಾಯಾಮ ಆ ಥರದ್ದು ಏನಾದರೂ ಸಜೆಸ್ಟ್ ಮಾಡ್ತೀರಾ?
ಇವಾಗ ಇವಾಗ ನೋಡಿ ಸ್ವಲ್ಪ ಕೆಲವೊಂದು ಗ್ಲಾಸಸ್ ಬರುತ್ತೆ, ಸ್ಪೆಸಿಫಿಕಲಿ ಕಿರಣಗಳನ್ನು ಅವಾಯ್ಡ್ ಮಾಡೋಕ್ಕಂತೆ ಕ್ಲಾಸಸ್ ಕೊಡ್ತಾರೆ, ಅದನ್ನು ಯೂಸ್ ಮಾಡ್ಬೋದು. ಆಮೇಲೆ 15-20 ಮಿನಿಟ್ಸ್ಗಿಂತ ಜಾಸ್ತಿ ಸ್ಕ್ರೀನ್ನ ಕಂಟಿನ್ಯೂಸ್ ಆಗಿ ಸ್ಟೇರ್ ಮಾಡೋಕ್ಕೆ ಹೋಗಬೇಡಿ. ಸ್ವಲ್ಪ ಎದ್ಕೊಂಡು ಕಣ್ಣು ಮುಚ್ಚಿ ಒಂದು 5 ಮಿನಿಟ್ಸ್ ರಿಲ್ಯಾಕ್ಸ್ ಮಾಡಿ, ಎರಡು ಕೈನ ಸ್ವಲ್ಪ ವಾರ್ಮ್ ಮಾಡಿ ನೀವು ಎರಡು ಕಣ್ಗಳ ಮೇಲೆ ಇಟ್ಕೋಬಹುದು ಒಂದು 5 ಮಿನಿಟ್ಸ್ ತನಕ. ಆಮೇಲೆ ನೀವು ಮತ್ತೆ ಕಂಪ್ಯೂಟರ್ ನೋಡಕ್ಕೋ ಅಥವಾ ನಿಮ್ಮ ಮೊಬೈಲ್ ನೋಡಕ್ಕೋ. ಆಮೇಲೆ ಎಷ್ಟು ಪಾಸಿಬಲ್ ಆಗುತ್ತೆ, ಇವಾಗ ಹುಡುಗರಲ್ಲಿ ಹೋಮ್ವರ್ಕ್ ಎಲ್ಲ ಮೊಬೈಲಲ್ಲಿನೇ ಬರುತ್ತೆ, PDF ಫಾರ್ಮ್ಯಾಟಲ್ಲಿ ಬರುತ್ತೆ ಅಂತ ಹೇಳ್ತಾರೆ. ಅದನ್ನ ಪ್ರಿಂಟ್ ತಕ್ಕೊಂಡು ಓದೋದು ಸಿಂಪಲ್ ಅಲ್ವಾ? ಸೊ ಒಳ್ಳೆ ಜೀವನ ಶೈಲಿ, ಟ್ರಿಗರ್ ಅವಾಯ್ಡ್ ಮಾಡೋದು, ಮತ್ತೆ ಮೆಡಿಕೇಶನ್ಸ್ ಇಷ್ಟಿದೆ. ಆಮೇಲೆ ಮೆಡಿಕೇಶನ್ಸ್ ಬಿಟ್ಟು ಇವಾಗ ನಮ್ಮಲ್ಲಿ ಕೆಲವೊಂದು ಇಂಜೆಕ್ಷನ್ಸ್ ಕೂಡ ಇದಾವೆ. ಅವು ತಿಂಗಳಿಗೆ ಒಂದ್ಸತಿ ಅಥವಾ 2 ತಿಂಗಳಿಗೆ ಒಂದ್ಸತಿ, 3 ತಿಂಗಳಿಗೆ ಒಂದ್ಸತಿ ಆ ಥರ ಇಂಜೆಕ್ಷನ್ಸ್ ಮೇಂಟೆನೆನ್ಸ್ ಥೆರಪಿ ಅಂತ ಅಂತೀವಿ. ಅವೆಲ್ಲ ಇಂಜೆಕ್ಷನ್ಸ್ ಕೂಡ ಇವಾಗ ಅವೈಲೇಬಲ್ ಇದೆ. ಅದ್ರ ಜೊತೆ ಕೆಲವು ಯೋಗ, ಮೆಡಿಟೇಷನ್ ಇವೆಲ್ಲನೂ ನೀವು ಜೊತೆ ಕಂಟಿನ್ಯೂ ಮಾಡಬಹುದು.
ಡಾಕ್ಟ್ರೇ, ತಮ್ಮ ಹತ್ರ ಮಾತಾಡ್ತಾ ಇದ್ರೆ ನನ್ಗನ್ಸೋದೇನಂದ್ರೆ ಕೆಲವೊಂದು ತಲೆನೋವಿಗೆ ಜೀವನ ಪರ್ಯಂತ ಮಾತ್ರೆಗಳು ತಗೊಳ್ಬೇಕಾ ಹೀಗೆ?
ಇಲ್ಲ, ನಾನು ಅದೇ ಹೇಳಿದ ಪ್ರಕಾರ 6 months minimum therapy ಇರುತ್ತೆ. ಅದಾದಮೇಲೆ ಒಬ್ಬೊಬ್ಬರಿಗೆ ಮಾತ್ರ ರಿಫ್ರಾಕ್ಟರಿ ಮೈಗ್ರೇನ್ಸ್ ಅಂತೀವಿ ನಾವು. ಎಲ್ಲ ಮೆಡಿಕೇಶನ್ಸ್ ಕೊಟ್ವಿ, 6 ಮಂತ್ಸ್ ಆಯಿತು, ಕೋರ್ಸೂ ಕಂಪ್ಲೀಟ್ ಮಾಡಿದ್ರು, ಪ್ರಾಪರಾಗಿ ಕಂಪ್ಲೀಟ್ ಮಾಡಿದ್ರು, ಆದ್ರೂ ತಲೆನೋವು ಕಡಿಮೆ ಆಗ್ತಾ ಇಲ್ಲ ಅಂಥವರಿಗೆ ನಾವು ರಿಫ್ರಾಕ್ಟರಿ ಹೆಡೇಕ್ಸ್ ಅಂತ ಅಂತೀವಿ. ಆ ಪೇಷಂಟ್ಸಲ್ಲಿ ಮೇಂಟೆನೆನ್ಸ್ ಥೆರಪಿಗೆ ಅಂತ ಕೆಲವೊಂದು ಇಂಜೆಕ್ಷನ್ಸ್ ಅದು ಇಡ್ಬೋದು. ಮತ್ತೆ ಲೈಫ್ ಸ್ಟೈಲ್ ಬದಲಾವಣೆ, ಎಲ್ಲಕ್ಕಿಂತ ಇಂಪಾರ್ಟೆಂಟ್ ಲೈಫ್ ಸ್ಟೈಲ್ ಬದಲಾವಣೆ. ಇನ್ನೊಂದು ಕೆಲವೊಂದು ಕ್ಯಾಟಗರಿ ಆಫ್ ಹೆಡೇಕ್ಸ್ ಇರುತ್ತೆ, ಟ್ರೈಜಮೈನಲ್ ಆಟೋನೋಮಿಕ್ ಹೆಡೇಕ್ಸ್ ಅಂತ ಅಂತೀವಿ. ಅದರಲ್ಲಿ ಒಂದು ಟ್ರೈಜಮೈನಲ್ ನರ್ವ್ ಅಂತ ಮುಖಕ್ಕೆ ಸಪ್ಲೈ ಮಾಡ್ತಿರೋ ನರ್ವ್ ಅದು, ಅದರದ್ದು ಸೆನ್ಸಿಟಿವಿಟಿ ಜಾಸ್ತಿ ಆಗಿ ಟ್ರೈಜಮೈನಲ್ ನ್ಯೂರಾಲ್ಜಿಯಾಸ್ ಆ ಥರ ಎಲ್ಲ ಇರುತ್ತೆ. ಆ ಕಂಡೀಷನ್ಗಳಲ್ಲಿ ಮಾತ್ರ ಕೆಲವೊಂದು ಟ್ಯಾಬ್ಲೆಟ್ಸ್ ನಾವು ಲೈಫ್ ಲಾಂಗ್ ಕಂಟಿನ್ಯೂ ಇಟ್ಟಿರ್ತೀವಿ. ಇನ್ನೊಂದು ಕೆಲವೊಂದು ಕಂಡೀಷನ್ಸ್ ಅಲ್ಲಿ ಆ ನರ್ವ್ ಏನಿರುತ್ತಲ್ವಾ ಮೆದುಳಿಂದನೇ ಬರೋದು, ಅದರ ಸುತ್ತ ಒಂದು ರಕ್ತನಾಳ ಪ್ರೆಷರ್ ಹಾಕ್ತಿರುತ್ತೆ. ಆವಾಗ ಕೆಲವೊಂದು ಸರ್ಜರೀಸ್ ನಾವು ಅಡ್ವೈಸ್ ಮಾಡಿರ್ತೀವಿ, ಪ್ರೆಷರ್ ಹಾಕಬಾರ್ದು ಅಂತ. ಅವು ಟ್ಯಾಕ್ ಕಂಡೀಷನ್ಸ್ ಅಂತ ಅಂತೀವಿ. ಸೊ ಆ ಕಂಡೀಷನ್ಸ್ಗಳಲ್ಲಿ ಕೆಲವೊಂದು ಸತಿ ನಾವು ಸರ್ಜರಿ ಅಡ್ವೈಸ್ ಮಾಡಿರ್ತೀವಿ. ಅದರ್ then that ಸ್ವಲ್ಪ ಟ್ರಾನ್ಸ್ಕ್ರೇನಿಯಲ್ ಸ್ಟಿಮ್ಯುಲೇಷನ್ ಅಂತ ಮಾಡ್ತೀವಿ, ಮ್ಯಾಗ್ನೆಟಿಕ್ ಸ್ಟಿಮ್ಯುಲೇಷನ್ ಅಂತ ಮಾಡ್ತೀವಿ. ಮತ್ತೆ ಕೆಲವೊಂದು ಡಿವೈಸಸ್ ಇದಾವೆ ಹೊರಗಿಂದ ಸ್ಟಿಮ್ಯುಲೇಷನ್ಸ್, ಕರೆಂಟ್ ಸ್ಟಿಮ್ಯುಲೇಷನ್ಸ್, ಪ್ರೆಷರ್ಸು, ಸೆಫಲಿ ಅಂತ ಬರುತ್ತೆ. ಅವೆಲ್ಲ ನೀವು ಆಸ್ ಅಂಡ್ when required ನೀವು ಅದನ್ನು ಯೂಸ್ ಮಾಡ್ಕೋಬಹುದು.
ಓಕೆ, ಸರ್ಜರಿ ಪ್ರಶ್ನೆ ಯಾವಾಗ ಉದ್ಭವ ಆಗುತ್ತೆ?
ಆ ಥರ ಅದೇ ಈ ಕಂಡೀಷನ್ ನೋಡಿ. ಸರ್ಜರಿ ಯೂಶ್ವಲಿ ಸೆಕೆಂಡರಿ headache ಇದ್ದಾಗ, ಇವಾಗೇನೋ ಟ್ಯೂಮರ್ ಇದೆ ಅಥವಾ ಸ್ಟ್ರೋಕ್ ಇದೆ ಅಥವಾ ಅನ್ಯೂರಿಸಮ್ಸ್ ಅಂತ ಇರ್ತೀವಿ, ಅನ್ಯೂರಿಸಮ್ಸ್ ಇದ್ದಾವೆ, ಸೆಕೆಂಡರಿ ಹೆಡೇಕ್ಸ್ಗಳಲ್ಲಿ ಸರ್ಜರಿ ಬೇಕಾಗಬಹುದು ಒಂದು. ಎರಡನೇದು ಇದು ಟ್ರೈಜಮೈನಲ್ ನ್ಯೂರಾಲ್ಜಿಯಾದಲ್ಲಿ ಮುಖದ ನರದ ಮೇಲೆ ರಕ್ತನಾಳ ಒತ್ತಿರುವಾಗ ಮೈಕ್ರೋವ್ಯಾಸ್ಕ್ಯುಲರ್ ಡಿಸೆಕ್ಷನ್ ಅಂತ ಮಾಡ್ತೀವಿ.
ಕೇವಲ ತುಂಬ ಕಡಿಮೆ ಸಂದರ್ಭಗಳಲ್ಲಿ ಸರ್ಜರಿ ಯೂಶಲಿ ಅಡ್ವೈಸ್ ಮಾಡಿರ್ತೀವಿ. Most of them secondary headaches ಇರುತ್ತೆ. ಪ್ರೈಮರಿ ಹೆಡೇಕ್ಸಲ್ಲಿ, ಮೈಗ್ರೇನಲ್ಲಿ ಅಥವಾ ಅದರಲ್ಲಿ ಸರ್ಜರಿದು ಯಾವುದೇ ರೋಲು ಇಲ್ಲ.
ಮತ್ತೆ ಡಾಕ್ಟರ್ ತಾವು ಹೇಳಿದ್ರಿ ಕನ್ನಡಕನೂ ಕೂಡ ತಲೆನೋವಿಗೆ ಪರಿಹಾರ ಅಂತ.
ಕನ್ನಡಕ ನಂಬರ್ ಇದ್ರೆ ಮಾತ್ರ. ಇವಾಗ ನೋಡಿ, ನಾನು ಕಾಮನ್ ಆಗಿ ನೋಡ್ತೀವಿ, ಮೊದಲು ತಲೆನೋವು ಆದರೆ ಫಸ್ಟ್ ಹೋಗೋದನ್ನೇ ಕಣ್ಣಿನ ಡಾಕ್ಟರ್ ಹತ್ರ. ಸ್ಪೆಕ್ಟ್ಸ್ ಅವ್ರು ಕೊಟ್ಟಿರ್ತಾರೆ, ಆದರೆ ಅದು ನಂಬರ್ ಪ್ಲೇನ್ ಗ್ಲಾಸ್ ಇರುತ್ತೆ. ಪ್ಲೇನ್ ಗ್ಲಾಸಿಂದ ನಿಮ್ಮ ತಲೆನೋವು ಕಡಿಮೆ ಆಗೋದಿಲ್ಲ. ನಿಮಗೆ ನಿಜವಾಗ್ಲೂ ರಿಫ್ರಾಕ್ಟರಿ ಎರರ್ ಇದ್ದರೆ, ನಿಜವಾಗ್ಲೂ ನಂಬರ್ ಅಂದರೆ ನೀವು ಮಯೋಪಿಕ್ ಅಥವಾ ಹೈಪರ್ ಮೆಟ್ರೋಪಿಕ್ ಆಗಿದ್ರೆ ಮಾತ್ರ ಆವಾಗ ನೀವು ಚಶ್ಮಾ ಹಾಕ್ಕೊಂಡ್ರೆ ನಿಮಗೆ ತಲೆನೋವು ಕಡಿಮೆ ಆಗ್ಬೋದು. ಅದರ್ವೈಸ್ ಸುಮ್ಮನೆ ಪ್ಲೇನ್ ಗ್ಲಾಸ್ ತಗೊಂಡು ನಿಮ್ಗೇನೂ ರಿಫ್ರಾಕ್ಟರಿ ಎರರೇ ಇರಲಿಲ್ಲ ಅಂದ್ರೂ ನೀವು ಪ್ಲೇನ್ ಗ್ಲಾಸ್ ಹಾಕೊಂಡ್ರೆ ಅದರಲ್ಲಿ ಏನೂ ಅರ್ಥ ಇಲ್ಲ.
ಡಾಕ್ಟರ್, ಈಗ ಚಿಕ್ಕ ಮಕ್ಕಳಲ್ಲಿ ತಲೆನೋವಿದೆ ಅಂತೇಳಿ ಪತ್ತೆ ಹಚ್ಚೋದಾದ್ರೂ ಹೇಗೆ? ನಾವಂತೂ ದೊಡ್ಡವರು ಹೇಳ್ಬಿಡ್ತೀವಿ ತಲೆನೋವು ಅಂತೇಳಿ ಬಾಯ್ಬಿಟ್ಟು, ಚಿಕ್ಕ ಮಕ್ಕಳಿಗಿದ್ದಾಗ ಏನ್ ಮಾಡಬೇಕು?
ಇವಾಗ ನಾವು ನೋಡ್ತಿರೋದು 3 years 5 years children ಕೂಡ ಹೇಳ್ತಾರೆ ತಲೆ ನೋಯಿಸ್ತಿದೆ ಅಥವಾ ಇರಿಟೇಬಲ್ ಆಗಿಬಿಡ್ತಾರೆ. ಆಮೇಲೆ ನಾವು ಏನು ಮಾಡ್ತೀವಿ, ಚಿಕ್ಕ ಮಕ್ಕಳಲ್ಲಿ ಎಸ್ಪೆಷಲಿ ಮೆದುಳು ಜ್ವರ ಆ ಥರ ಏನಾದರೂ ಇದ್ರೆ ತುಂಬ ಕ್ರ್ಯಾಂಕಿ ಆಗ್ತಾರೆ, ಸುಮ್ಮನೆ ಕೂತ್ಕೊಂತಾರೆ, ಆಕ್ಟಿವ್ ಆಗಿರೋದಿಲ್ಲ ಚಿಕ್ಕ ಮಕ್ಕಳಲ್ಲಿ. ಆವಾಗ ನಮಗೆ ಆ ಕೆಲವೊಂದು ಸಾಫ್ಟ್ ಸೈನ್ಸ್ ಅಥವಾ ಲಕ್ಷಣಗಳನ್ನು ಗುರುತಿಸಿ ನಾವು ಹೇಳ್ತೀವಿ. 3 years children ಹೇಳ್ಬಹುದು ಸಾಮಾನ್ಯವಾಗಿ. ಎಲ್ಲಿ ನೋಸುತ್ತೆ, ಕೈ ಹೆಚ್ಚು ತೋರಿಸ್ತಾರೆ, ತಲೆ ನೋಯಿಸ್ತಿದೆ ಅಂತ ಹೇಳಬಹುದು. ಒಂದು ಪೀಡಿಯಾಟ್ರಿಕ್ ಮೈಗ್ರೇನ್ ಇವಾಗ ಕೋವಿಡ್ ಆದ್ಮೇಲಿಂದ ಸ್ಕ್ರೀನ್ ಟೈಮ್ ಜಾಸ್ತಿ ಆಗಿರೋದ್ರಿಂದನೇ ಪೀಡಿಯಾಟ್ರಿಕ್ ಮೈಗ್ರೇನ್ ಕೂಡ ಜಾಸ್ತಿ ಆಗ್ತಿದೆ. ಆಮೇಲೆ ಯೂಶಲಿ ಮೈಗ್ರೇನ್ ಇನ್ನೂ ಒಂದು ಏನು ಸ್ಪೆಷಾಲಿಟಿ ಅಂದರೆ ಜೆನೆಟಿಕ್ ಕಾಸಸ್ ಇರಬಹುದು, ಅಂದರೆ ಅನುವಂಶಿಕವಾಗಿ ಇದು ಬರಬಹುದು. ತಂದೆ ತಾಯಿಗಳಲ್ಲಿ ಮೈಗ್ರೇನ್ ಇದ್ರೆ, ಅಕ್ಕಂದ್ರಲ್ಲಿ ಮೈಗ್ರೇನ್ ಇದ್ರೆ ನಿಮಗೂ ಮೈಗ್ರೇನ್ ಬರೋ ಚಾನ್ಸಸ್ ಸ್ವಲ್ಪ ಜಾಸ್ತಿನೇ ಇರುತ್ತೆ. ಸೊ ಜೆನೆಟಿಕ್ ಕಾಸಸ್ ಕೂಡ ಇದಕ್ಕೆ ಇದೆ.
ಇಷ್ಟೊತ್ತು ತಾವು ತಲೆನೋವಿಗೆ ಬಹಳಷ್ಟು ಪರಿಹಾರಗಳನ್ನು ತಿಳಿಸ್ಕೊಟ್ರಿ. ನನಗೆ ತಲೆನೋವೇ ಬರಬಾರ್ದು, ನಾನು ಆರೋಗ್ಯವಾಗಿರ್ಬೇಕು ಅಂತ ಹೇಳೋದಾದ್ರೆ ನಮ್ಮ ಲೈಫ್ ಸ್ಟೈಲ್ ಯಾವ ರೀತಿ ಇರಬೇಕು ತಿಳಿಸ್ಕೊಡ್ತೀರಾ?
ನೋಡಿ, ಇವಾಗ ಪ್ರಾಬ್ಲಮ್ ಏನಂದರೆ 2020s ಓಡ್ತಾನೆ ಇರ್ತೀವಿ, ಕೂತ್ಕೊಂಡು ಉಸಿರು ತಗೊಳ್ಳೋದು ಎಲ್ಲರೂ ಮರ್ತು ಬಿಟ್ಟಿದ್ದಾರೆ, ಅದು ಪ್ರಾಬ್ಲಮ್.
ಹೌದು,
ಸ್ಟ್ರೆಸ್ ಎರಡನೇದು. ಸೊ ನೀವು ನಿಧಾನವಾಗಿ ಮಾರ್ನಿಂಗ್ ರೂಟೀನ್ ಚೆನ್ನಾಗಿ ಎಸ್ಟಾಬ್ಲಿಷ್ ಮಾಡಿಕೊಂಡು ದಿನನಿತ್ಯದಲ್ಲಿ ಅಟ್ಲೀಸ್ಟ್ 20 minutes ಆದರೂ ನೀವು ಎಕ್ಸಸೈಸ್ಗೆ ತೆಗೆದಿಡಬೇಕು. ಎಷ್ಟೇ ಬ್ಯುಸಿ ಆಗಿರಲಿ, ಒಬ್ಬ ರೈತರಿಗೆ ಕೇಳಿದ್ರು ಬ್ಯುಸಿ ಇರ್ತಾರೆ, ಬಿಲಿಯನರಿಗೆ ಕೇಳಿದ್ರು ಬ್ಯುಸಿ ಇರ್ತಾರೆ, ಬಟ್ 20 minutes ನೀವು ತಗೊಂಡಿಟ್ಕೊಂಡು ಮಿನಿಮಮ್ ಇಂದ 45 minutes ತೆಗೆದಿಟ್ಕೋಬೇಕು.
ನಮಗಾಗಿ ನಾವು ನಮ್ಮ ಟೈಮನ್ನು ಮೀಸಲಿಡಬೇಕು.
Walking, any cardio exercise, yoga, meditation, ಅದರ ಜೊತೆಗೆ ಟೈಮ್ ಸರಿಯಾಗಿ ಊಟ ಮಾಡಿ. Because ನಮಗೆ ಮೇನ್ ಎನರ್ಜಿ ಸಿಗೋದೇ ಊಟದಿಂದ.
ಹೌದು.
ಸಪ್ಲಿಮೆಂಟ್ಸ್ ಈಗ ತುಂಬ ಜನ ಬರ್ತಾರೆ, ಹೇಳ್ತಾರೆ ಅದು ಸಪ್ಲಿಮೆಂಟ್ ಕೊಡಿ, B12 supplement ಕೊಡಿ, ಕ್ಯಾಲ್ಸಿಯಂ ಸಪ್ಲಿಮೆಂಟ್ ಕೊಡಿ, ಊಟದಲ್ಲೇ ಎಲ್ಲ ಇರುತ್ತೆ, ಬಟ್ ಸರಿಯಾಗಿ ಊಟನೇ ಮಾಡೋದಿಲ್ಲ.
ಮೇಡಮ್, ಸಪ್ಲಿಮೆಂಟರಿ ಡಿಫಿಷಿಯನ್ಸಿ ಕೂಡ ತಲೆನೋವು ಬರ್ಬೋದಾ?
ಬರಬಹುದು. ಒಂದೊಂದ್ಸತಿ ಇವಾಗ ಇವಾಗ ನಾವು ನ್ಯೂಟ್ರಾಸ್ಯೂಟಿಕಲ್ಸ್ ಅಂತ ರೈಬೋಫ್ಲೇವಿನ್ ಡೆಫಿಷಿಯನ್ಸಿ, ಒಂದ್ಸತಿ B12 deficiency, ಅದರಿಂದನೂ ಕೂಡ ತಲೆನೋವು ಬರಬಹುದು. ಬಟ್ ತುಂಬ ರೇರ್ ಒಕೇಶನ್ಸಲ್ಲಿ ಅದರ ಸಪ್ಲಿಮೆಂಟ್ಸಿಂದ ಕೊಟ್ಟರು ತಲೆನೋವು ಕಡಿಮೆ ಆಗೋದು ಇವಾಗ ಇವಾಗ ರಿಸರ್ಚಲ್ಲಿ ಬರ್ತಿದೆ, ಅದಿದೆ. ಸೊ ಒಳ್ಳೆ ಜೀವನ ಶೈಲಿ ಅಂತಂದರೆ ಎಕ್ಸಸೈಸಿಗೆ ಟೈಮ್ ಇರಬೇಕು, ಸರಿಯಾದ ಟೈಮಲ್ಲಿ ಊಟ ಮಾಡಬೇಕು, ಸ್ಟ್ರೆಸ್ ಮಿನಿಮೈಸ್ ಮಾಡ್ಕೊಳ್ಳಿ, ಆಮೇಲೆ ಮೈಂಡ್ಫುಲ್ನೆಸ್, ನೀವು ಏನು ಮಾಡ್ತೀರಾ ಅದನ್ನು ಸ್ವಲ್ಪ ಖುಷಿಯಾಗಿ ಮಾಡೋದು, ಅದನ್ನೇ do small things in a big way ಅಂತಾರಲ್ಲ, so that is very very important. Mindful ಆಗಿ ಆ ಸಮಯದಲ್ಲಿ ಆ ಮೂಮೆಂಟಲ್ಲಿ ಇದ್ಕೊಂಡು ಆ ಕೆಲಸನ ಖುಷಿ ಖುಷಿಯಾಗಿ ಮಾಡಿ, ಸ್ಟ್ರೆಸ್ ದೂರ ಇಡಿ, ಅಷ್ಟು ಇಂಪಾರ್ಟೆಂಟ್. ನೋಡಿ, ನಮ್ಮ karnatakaBrainHealthInitive ಅಂತ ಇವಾಗ ಇವಾಗ ಬಿಜಾಪುರದಲ್ಲಿನೂ ಕೂಡ ಶುರು ಆಗಿದೆ ಅಂತ ನಾನು ಹೇಳ್ತಿರೋದು. ಆಲ್ರೆಡಿ ಸರಣಿಯಲ್ಲಿ ನೀವು ಆಲ್ರೆಡಿ ಕಬಿ ಬಗ್ಗೆ ಕೇಳಿರಬಹುದು. ಇದು ಗವರ್ಮೆಂಟ್ ಆಫ್ ಕರ್ನಾಟಕ ಮತ್ತು ನಿಮ್ಹಾನ್ಸ್ ಜಂಟಿ ವೆಂಚರ್. ಹಾಗೇನೆ ನಾವು 4-5 ರೋಗಗಳ ಮೇಲೆ headache, epilepsy, dementia, stroke ಇದ್ರ ಮೇಲೆ ನಾವು ಫೋಕಸ್ ಜಾಸ್ತಿ ಮಾಡ್ತೀವಿ. ಇವಾಗ ನಮ್ಮ ಡಿಸ್ಟಿಕ್ ಹಾಸ್ಪಿಟಲ್ ವಿಜಯಪುರದಲ್ಲಿ ಕೂಡ ಕಬಿ ಕ್ಲಿನಿಕ್ ಇದೆ. ನಿಮ್ಗೆ ಯಾವುದೇ ತೊಂದರೆ ಇದ್ರೆ ನೀವು ಬರಬಹುದು. ಅಲ್ಲಿ ನ್ಯೂರಾಲಜಿಸ್ಟ್ ಅವೈಲೇಬಲ್ ಇರ್ತಾರೆ, ಜೊತೆಗೆ ಮೆಡಿಸಿನ್ ಡಾಕ್ಟರ್ಸ್ಗೂ ಕೂಡ ಟ್ರೈನಿಂಗ್ ಕೊಟ್ಟಿರ್ತೀವಿ. ಇವಾಗ ಸದ್ಯಕ್ಕೆ 33 ಕ್ಲಿನಿಕ್ಸ್ ಇದೆ, ಹಾಗೆ ಮುಂದೆ ಇನ್ನೂ ಜಾಸ್ತಿ ಮಾಡೋ ಪ್ಲಾನಲ್ಲಿ ಇದ್ದೀವಿ.
ಆಯ್ತು ಡಾಕ್ಟರ್ ಅಶ್ವಿನಿ ಹಿರೇಮಠ ಅವರೇ, ಇಷ್ಟೊತ್ತು ತಾವು ತಲೆನೋವಿಗೆ ಸಂಬಂಧಪಟ್ಟಂತೆ ಮತ್ತೆ ಅದಕ್ಕೆ ಪರಿಹಾರಕ್ಕೆ ಸಂಬಂಧಪಟ್ಟಂತೆ ಬಹಳಷ್ಟು ಮಾಹಿತಿಯನ್ನು ಮಾಡಿಕೊಟ್ರಿ. ಹಾಗಾಗಿ ನಮ್ಮೆಲ್ಲ ಕೇಳುಗರ ಪರವಾಗಿ ತಮಗೆ ತುಂಬ ಹೃದಯದ ಧನ್ಯವಾದಗಳು. ನಮಸ್ಕಾರ.
ನಮಸ್ಕಾರ.
ಕಭಿ ಸರಣಿಯ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಿಳಿಸಲು ವಾಟ್ಸ್ಆಪ್ ಸಂಖ್ಯೆ 9851673670 8951673670. ಈ ನಂಬರ್ಗೆ ವಾಟ್ಸ್ಆಪ್ ಸಂದೇಶಗಳನ್ನು ಮಾತ್ರ ಕಳುಹಿಸಿ, ಕರೆ ಮಾಡುವ ಪ್ರಯತ್ನ ಬೇಡ.
karnatakaBrainHealthInitive Kabhi ಸರಣಿ ಕೇಳಿದಿರಿ. ಭಾಗವಹಿಸಿದ್ದವರು
ಡಾಕ್ಟರ್ ಅಶ್ವಿನಿ ಹಿರೇಮಠ್, ನರರೋಗ ತಜ್ಞರು, ವಿಜಯಪುರ. ಸಂದರ್ಶಕರು ಎಂಕೆ ಶಿವಕುಮಾರ್. ಸಂಕಲನ ಅನಂತ ಪಾಟೀಲ.
ಪ್ರಾಯೋಜಕರು ಕರ್ನಾಟಕ ಸರ್ಕಾರದ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ, ಸಹಯೋಗ ನಿಮ್ಹಾನ್ಸ್ ಬೆಂಗಳೂರು.
ರಾಜ್ಯವ್ಯಾಪಿ ಪ್ರಸಾರವಾದ ಈ ಕಾರ್ಯಕ್ರಮ ವಿಜಯಪುರ akashavani ಕೇಂದ್ರದ ಕೊಡುಗೆ.